ನಗರದಲ್ಲಿ ವಲಸೆ ಕಾರ್ಮಿಕರು ಅಧಿಕ ಸಂಖ್ಯೆಯಲ್ಲಿರುವ ಕಡೆ ಬೇಕರಿ, ಗ್ಯಾರೇಜ್, ಇಟ್ಟಿಗೆ ಬಟ್ಟಿ ಸೇರಿದಂತೆ ವಿವಿಧ ಕಡೆ ಮಕ್ಕಳನ್ನ ಕೆಲಸಕ್ಕೆ ಬಳಸದಂತೆ ಹೆಚ್ಚಿನ ಮುನ್ನೆಚ್ಚರಿಕೆ ವಹಿಸಬೇಕು ಎಂದು ಕಾರ್ಮಿಕ ಇಲಾಖೆ ಅಧಿಕಾರಿಗಳಿಗೆ ತಹಶೀಲ್ದಾರ್ ರೆಹಾನ್ ಪಾಷಾ ಹೇಳಿದ್ದಾರೆ. ನಗರದ ತಾಲೂಕು ಕಚೇರಿ ಸಭಾಂಗಣದಲ್ಲಿ ವಿವಿಧ ಇಲಾಖೆ ಅಧಿಕಾರಿಗಳಿಗೆ ಕರೆದಿದ್ದ ಬಾಲಕಾರ್ಮಿಕರ ದಿನಾಚರಣೆ ಅಂಗವಾಗಿ ಕರೆದಿದ್ದ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು.
ಸ್ಟಾರ್ಟ್ ಮಾಡಿ ಏನೇನಿದೆ ಅಂತ.
ಆಯ್ತು ಸರಿ ಸರಿ. ವರ್ಷದಂತೆ ಈ ವರ್ಷನೂ ಸಹ ಮಾಡಬೇಕಂತ ಹೇಳಿ ಸರ್ಕಾರದ ಸುತ್ತೋಲೆ ಇದೆ ಸರ್ ನಮಗೆ. ಸೊ ಆ ಸುತ್ತೋಲೆನ ತಮ್ಮ ಕೊಡ್ತೀವಿ ಸರ್. ಸೊ ಅದರಂತೆ ನಾವು ಆ, ಕಳೆದ ಬಾರಿ ಏನು ನಾವು ವಿಶ್ವ ಬಾಲಕಾರ್ಮಿಕ ಪದ್ಧತಿ ವಿರೋಧಿ ದಿನಕ್ಕೆ ರೂಪುರೇಷೆಗಳನ್ನು ತಯಾರು ಮಾಡ್ಕೊಂಡಿದ್ವಿ, ಅದೇ ರೀತಿ ಈ ಸರಿಯೂ ಸಹ ಜೂನ್ ಟ್ವೆಲ್ತ್ ಟ್ವೆಲ್ತ್ ರಂದು ನಾವು ಆಚರಣೆ ಮಾಡಬೇಕಾಗಿರೋದ್ರಿಂದ ಮೊದಲಿಗೆ ಜಾಥವನ್ನ ನಾವು ಹಮ್ಮಿಕೊಳ್ಳಲಾಗ್ತದೆ. ಈ ಜಾಥಕ್ಕೆ ಮೇಡಮ್
ಬಿ ಆಫೀಸಿಂದ
ಕಳಿಸ್ಕೊಡಿ ಅಂತ ಹೇಳಿದ್ರೆ ಕಳಿಸ್ಕೊಡ್ತೀನಿ ಅಂತ ಹೇಳಿದ್ರೆ ಬರಲಿಲ್ಲ.
ಇದೇ ಸಂದರ್ಭದಲ್ಲಿ ಬಿಇಒ ಕೆಎಸ್ ಸುರೇಶ್ ಮತ್ತು ಜಿಲ್ಲಾ ಕಾರ್ಮಿಕ ಇಲಾಖೆ ಅಧಿಕಾರಿ ಸಂತೋಷ್ ಮಾತನಾಡಿದರು. ಈ ಸಭೆಯಲ್ಲಿ ಕಾರ್ಮಿಕ ನಿರೀಕ್ಷಕಿ ಕುಸುಮ, ಪೌರಾಯುಕ್ತ ಜಗ್ಗಾರೆಡ್ಡಿ, ಸಮಾಜ ಕಲ್ಯಾಣಾಧಿಕಾರಿ ದೇವ್ಲಾ ನಾಯಕ್, ಬಿಸಿಎಂ ವ್ಯವಸ್ಥಾಪಕಿ ಲೀಲಾವತಿ, ರೇಷ್ಮೆ ಅಧಿಕಾರಿ ಉಮಾಪತಿ, ಪೊಲೀಸ್ ಇಲಾಖೆ ತಿರುಕಪ್ಪ, ಆರೋಗ್ಯ ಇಲಾಖೆ ತಿಪ್ಪೇಸ್ವಾಮಿ ಸೇರಿದಂತೆ ವಿವಿಧ ಇಲಾಖೆ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಕೊಂಡಿಲ್ಲ. ಹೈಸ್ಕೂಲು, ಮಿಡಲ್ ಸ್ಕೂಲೆಲ್ಲ ರಜೆ ಇದೆ.
ಹ್ಮ್ ಹೈಸ್ಕೂಲ್ ಓಪನ್ ಆಗುತ್ತೆ June twelfth sir.
ಹೈಸ್ಕೂಲ್ ಓಪನ್ ಆಗುತ್ತೆ ಜೂನ್ ಹನ್ನೆರಡಿಗೆ. June ಹನ್ನೆರಡಿಗೆ
ಇದು ಜೂನ್ ಟ್ವೆಲ್ತ್ ಅಲ್ಲ?
ಹಾಂ ಸರ್,
ಜೂನ್ ಓಪನ್ ಆಗಿದೆ,
ಹಾಂ, ಓಕೆ
ಟ್ವೆಂಟಿ ನೈನ್ತ್ ಅಂದ್ರೆ ಕಮಿಂಗ್ಸ್ ಇದೆ ಸರ್ ನಾಳೆ.
ಓಕೆ.
ಓಪನ್ ಆಗುತ್ತೆ. ಹೈಸ್ಕೂಲ್ ಮಕ್ಕಳಿಗೆ ಹೇಳೋಣ.
ಹೈಸ್ಕೂಲ್ ಮಕ್ಕಳೇ ಆಗಲಿ ಸರ್, ಚಿಕ್ಕ
ಹ್ಞೂ.
ಇಲ್ಲೇ ಇದೆಲ್ಲ ಹೆಗ್ಗರೆ ತಾಮ ಇದೆಲ್ಲ, ಅವ್ರಿಗೆ
ಮಕ್ಕಳು ಬೇಡ ಅಂತ.
ಲಾಸ್ಟ್ ಇಯರ್ ಕರ್ಸಿದ್ದು.
ಹೇಳ್ತೀನಿ, ಅವ್ರಿಗೆ ಕರ್ಸಿ
ಓಕೆ.
ಆಯ್ತು ಸರ್, ಓಕೆ ಸರ್.
ಬರ್ಕೊಂಬಿಡಿ ಮೇಡಮ್. ನೀವು ಹೆಗ್ಗರೆ ತಾಮ
ನೀವು
ಯಾಕೆ ಸರ್?
ಅಂತ ಹೇಳಿ ನೀವು ನೋಟ್ ಮಾಡ್ಕೊಳ್ಳಿ ಮೇಡಮ್.
ನೋಟ್ ಮಾಡ್ಕೊಳ್ಳಿ ಮೇಡಮ್, ಯಾವ್ಯಾವ ಶಾಲೆ ಸಾಹೇಬ್ರಿಗೆ ಒಂದು ಒಂದು ಜಾಥಾ ಸರ್. ಅದಾದ್ಮೇಲೆ ಸರ್, ಪ್ರತಿ ತಾಲೂಕು ಮಟ್ಟದ ಅಧಿಕಾರಿಗಳ ಆಫೀಸಲ್ಲಿ ಒಂದು ಪ್ರಮಾಣ ವಚನವನ್ನು ತೆಗೆದುಕೊಳ್ಬೇಕಾದ್ರೆ ಸರ್, ಆ ಪ್ರಮಾಣ ವಚನದ ಪ್ರತಿಯನ್ನು ನಮ್ಮಲ್ಲಿ ಇದೆ ಸರ್. ನಾವು ಪ್ರೊಸೀಡಿಂಗ್ಸ್ ಜೊತೆಗೆ ಹಾಕಿ ಕಳಿಸ್ತೀವಿ ಸರ್, ಲಗತ್ತಿಸ್ತೀವಿ.
ಕೊಡಿ,
ನಾವು ಒಂದು ನೋಡೋದಾದ್ರೆ ಕೊಡ್ತೀವಿ ಸರ್.
ಇವ್ರಿಗೆ ಇರ್ಬೇಕು.
ಸರ್ ಇದೆ ಸರ್, ಇದೆ.
ಇದೆ, ಇದು ಹನ್ನೆರಡನೇ ತಾರೀಕಿಗೆ ತಗೋಬೇಕಾ ಇದು?
ಹನ್ನೆರಡನೇ ತಾರೀಕಿಗೆ ಪ್ರಮಾಣ ವಚನ ಬೋಧನೆ ಆಗ್ಬೇಕು ಸರ್. ಅವರ
ಡಿಗ್ರಿ ಕಾಲೇಜಲ್ಲಿ ಡಿಗ್ರಿ ಕಾಲೇಜ್ ಮಕ್ಕಳು ಬಂದರೂ ಬರಲಿ, ತೊಂದರೆ ಇಲ್ಲ, ಇನ್ನೂ ಒಳ್ಳೆಯದು.
ಇನ್ನೂ ಒಳ್ಳೆಯದು ಸರ್, ಇನ್ನೂ ಅನುಕೂಲ ಆಗ್ತದೆ ಸರ್.
ಮಾತಾಡ್ತೀನಿ.
ವಿವಿಧ ಘೋಷಣೆಗಳನ್ನು ಹೋಗ್ಬೇಕಂತೀವಿ ಸರ್. ಆ ಘೋಷಣೆ ಪ್ರತಿಯನ್ನು ಸಮೇತವಾಗಿ ನಾವು ಈ ಪ್ರೊಸೀಡಿಂಗ್ಸ್
ಮೇಡಮ್, ನೀವು ಒಂದು ಎರಡು ದಿನ ಮುಂಚೆ ನೀವೆಲ್ಲ ಪ್ರೋಗ್ರಾಮ್ ಮಾಡ್ಕೊಂಡು ಬನ್ನಿ. ನಾನು ಮಾತಾಡ್ತೀನಿ, ಬಿ ಒಗೂ ಹೇಳ್ತೀನಿ, ಪ್ರಿನ್ಸಿಪಾಲಿಗೂ ಹೇಳ್ತೀನಿ. ನಾನು ಇಲ್ಲೇ ತಾವು ಬಂದರೆ ಗರ್ಲ್ಸ್ ಇಲ್ಲೇ ಸೇರಿಸಿ.
ಇಲ್ಲೇ ಸೇರಿಸ್ಬೋದು. ಹ್ಞೂ, ಹೌದು ಸರ್, ಈ ಜಾತ್ರೆ ಶುರು ಆಯ್ತು ಸರ್.
ಲಾಸ್ಟ್ ಟೈಮ್ ಇಲ್ಲೇ ಅಲ್ಲ ಮಾಡಿದ್ದು, ಈ ಸತಿನೂ ಇಲ್ಲೇ ಮಾಡಿ, ಈ ಸತಿನೂ ಇಲ್ಲೇ ಮಾಡಿ. ಅಂಗನವಾಡಿ ಕಾರ್ಯಕರ್ತರು ಬೇಕು ಅಂದರೆ ಅವ್ರಿಗೆ ಹೇಳಿ.
ಅವ್ರಿಗೆ ಸಮಾಜ ಇವ್ರದ್ದು ನಮ್ಮ C D P O
ಸಿಟಿ
C D P O ಹೇಳ್ತೀವಿ ಸರ್.
sir.
ಇದ್ದಾರೆ, C S D P ಇದ್ದಾರೆ.
ಬಂದಿದೆ ಸರ್, ಬಂದಿದೆ
ಇದ್ದಾರೆ ಸರ್.
ಅದೇ ಸರ್, ಈಗ ಲೋಕಲ್ ಆಗಿರೋರನ್ನ ಕರೆಸ್ತೀವಿ.
ಅದೇ ಲೋಕಲ್ ಸಾಕು.
ಸರಿ ಸರ್, ಲೋಕಲ್ ಏರಿಯಾನ ಕರ್ಸಿರಿ ಸರ್.
ಲೋಕಲ್ ಅಂಗನವಾಡಿ ಕಾರ್ಯಕರ್ತರು ಸಾಕು. ಹಳ್ಳಿಯಲ್ಲಾದ್ರೆ ಅಲ್ಲಿ ಮಾಡ್ಕೊಂತಾರೆ ಅವರು.
ಅಲ್ಲಿ ಮಾಡ್ತಾರೆ.
ನಿಮ್ಮ ಆಶಾ ಕಾರ್ಯಕರ್ತನ ಲೋಕಲ್ ಆಗಿರೋನ ಕರ್ಸ್ಕೊಳ್ಳಿ ಸರ್.
ಲೋಕಲ್ ಆಗಿರೋರ್ನ ಕರೆಸ್ತೀವಿ ಸರ್. ಒಂದು ಹದಿನೆಂಟು ಜನ ಇದ್ದಾರೆ.
ಸರಿ ಸರ್, ಸಾಕಲ್ಲ ಸರ್?
ಒಂದು ನಲ್ವತ್ತು ಜನ ಇದ್ದಾರೆ.
Okay sir.